ಜಾತಿ ಲೆಕ್ಕಾಚಾರದಲ್ಲಿ ಈ ಬಾರಿಯ ಕರ್ನಾಟಕ ಚುನಾವಣೆ ಯಾಕೆ ಭಿನ್ನ? ಈ ರಾಜಕೀಯ ಅನ್ನೋದು ನಿಂತಿರೋದೇ ಜಾತಿಯ ಮೇಲೆ ಅನ್ನೋದು ಎಲ್ರಿಗೂ ಗೊತ್ತು. ಕೆಲವೊಂದ್ಸಾರಿ ಛೇ ಎಂತ ಜಾತಿ ರಾಜಕೀಯನೋ, ಮನುಷ್ಯತ್ವಕ್ಕೆ ಬೆಲೆನೇ ಇಲ್ಲ ಅಂತ ಬೈಕೊಳ್ಳೋ ಮಟ್ಟಿಗೆ ಈ ಜಾತಿ ಮತ್ತೆ ರಾಜಕೀಯ ರೇಜ್ಗೆ ಹುಟ್ಟಿಸ್ತಾ ಇದೆ. ಕರ್ನಾಟಕದಲ್ಲಿ ಚುನಾವಣೆ ನಡ್ಕೊಂಡು ಬಂದಾಗಿಂದಾನು ಅಭಿವೃದ್ಧಿ ಕಾರ್ಯಗಳಿಗಿಂತ ಮೇಲುಗೈ ಸಾಧಿಸಿದ್ದು ಜಾತಿ ರಾಜಕೀಯನೇ. ಅದಕ್ಕೆ ಈ ಬಾರಿಯ ಚುನಾವಣೆ ಕೂಡ ಹೊರತಲ್ಲ. ಆದ್ರೆ ಇಷ್ಟು ದಿನ ನಡೆದ ಚುನಾವಣೆಗಿಂತ ಈ ಬಾರಿಯ ಚುನಾವಣೆ ಕೊಂಚ ಭಿನ್ನ. ಯಾಕ್ ಗೊತ್ತಾ? ಕರ್ನಾಟಕದಲ್ಲಿ ಜಾತಿ ಒಡೆಯೋ ಆ ಮೂಲಕ ಮತ ಗಳಿಸುವ ಹುನ್ನಾರದಿಂದಾನೇ ಲಿಂಗಾಯತ ಪ್ರತ್ಯೇಕ ಧರ್ಮದ ಕೂಗು ಪ್ರತಿಧ್ವನಿಸಿ ಈಗ ಪ್ರತ್ಯೇಕ ಧರ್ಮದ ಶಿಫಾರಸು ಕೇಂದ್ರದ ಅಂಗಳದಲ್ಲಿದೆ. BJP ಯ ಭದ್ರ ಕೋಟೆ ಎನಿಸಿದ್ದ ಲಿಂಗಾಯತ ಮತಗಳು BJP ಕೈತಪ್ಪಿ ಹೋದ್ರೆ ಆಶ್ಚರ್ಯ ಇಲ್ಲ. ಆದ್ರಿಂದಾನೇ ಈ ಸಾರಿಯ ಚುನಾವಣೆಯಲ್ಲಿ ಜಾತಿ ಲೆಕ್ಕಾಚಾರಗಳು ತಲೆಕೆಳಗಾಗೋ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇವೆ. ಇನ್ನು 2013ರಲ್ಲಿ BJP ಹಿನ್ನಡೆಗೆ ಮುಖ್ಯ ಕಾರಣವಾಗಿದ್ದು KJP. BJP ಯಿಂದ ಬಂಡಾಯವೆದ್ದು Karnataka Janata Paksha ಎಂಬ ಹೆಸರಿನಲ್ಲಿ ಸ್ವತಂತ್ರ ಪಕ್ಷ ಕಟ್ಟಿದ ಯಡಿಯೂರಪ್ಪ ಅವರಿಗೆ ತಮ್ಮ ತಪ್ಪಿನ ಅರಿವಾಗಿದೆ. ಅಷ್ಟೇ ಅಲ್ಲ, BJP ಗೆ ಯಡಿಯೂರಪ್ಪ ಅವ್ರನ್ನ ಬಿಟ್ರೆ ಸಮರ್ಥ ನಾಯಕರಿಲ್ಲ. ಆದ್ರಿಂದ ಕಳೆದ ಚುನಾವಣೆಯಲ್ಲಿ BJP ಗೆ KJP ಗೆ ಹಂಚಿ ಹೋಗಿದ್ದ ಲಿಂಗಾಯತ ಮತಗಳು ಈ ಸಾರಿ BJP ಗೆ ಮಾತ್ರ ಬೀಳುವ ಸಾಧ್ಯತೆಗಳು ಹೆಚ್ಚಿದ್ವು. ಇನ್ನು 2013ರಲ್ಲಿ 70% ಲಿಂಗಾಯತ ಮತಗಳು BJP KJP ಪಾಲಾಗಿದ್ವು. 2008ರಲ್ಲಿ 51% ಲಿಂಗಾಯತ ಮತಗಳು BJP ಪಾಲಾಗಿದ್ರೆ Congress ಕೇವಲ 25% ಲಿಂಗಾಯತ ಮತಗಳನ್ನ ಪಡ್ಕೊಂಡಿತ್ತು. ಇನ್ನು ಒಕ್ಕಲಿಗ ಮತ ಹಂಚಿಕೆಯ ಬಗ್ಗೆ ಯೋಚಿಸೋದಾದ್ರೆ 2008ರ ಚುನಾವಣೆಯಲ್ಲಿ 40% ಒಕ್ಕಲಿಗ ಮತಗಳು JDS ಪಾಲಾಗಿದ್ವು. Congress ಮತ್ತೆ BJP ಕ್ರಮವಾಗಿ 25 ಮತ್ತೆ 18% ಮತ ಪಡೆದಿದ್ವು. Congress ಗೆ ಮುಸ್ಲಿಂ ಮತ ಬಹಳ ಮುಖ್ಯ. ಅಷ್ಟೇ ಅಲ್ಲ, ದಲಿತ ಸಮುದಾಯದ 50% ಮತ್ತೆ ಆದಿವಾಸಿ ಸಮುದಾಯದ 44% ಮತಗಳು Congress ಪಾಲಾಗಿವೆ. BJP ದಲಿತ, ಆದಿವಾಸಿ ಮತ್ತೆ ಮುಸ್ಲಿಮರಿಂದ ಕ್ರಮವಾಗಿ 20%, 25, 11% ಮತ ಗಳಿಸಿತ್ತು. ಇನ್ನು 2018ರ ಚುನಾವಣೆಯ ಕತೆ ಏನು? ರಾಜಕೀಯ ತಜ್ಞ ಡಾಕ್ಟರ್ ಸಂದೀಪ್ ಶಾಸ್ತ್ರಿ ಅನ್ನೋರ ಪ್ರಕಾರ 2013ರ ಚುನಾವಣೆಯಲ್ಲಿ BJP KJP 70% Lingayat ಮತಗಳನ್ನ ಪಡೆದಿದ್ವು. ಈ ವರ್ಷ 81%ಕ್ಕೂ ಹೆಚ್ಚು ಲಿಂಗಾಯತ ಮತ ಪಡೆಯುವ ವಿಶ್ವಾಸದಲ್ಲಿ BJP ಇತ್ತು. BJP ಗೆ ಅದು ಸಾಧ್ಯನೂ ಇತ್ತು. ಆದರೆ ಕೊನೆ ಕ್ಷಣದಲ್ಲಿ ಪಡ್ಕೊಂಡ ಅನಿರೀಕ್ಷಿತ ತಿರುವು ಕರ್ನಾಟಕದ ರಾಜಕೀಯ ಚಿತ್ರಣವನ್ನ ಬದಲಿಸಿದೆ. ಇದೀಗ ಲಿಂಗಾಯತ ಪ್ರತ್ಯೇಕ ಧರ್ಮದ ಕುರಿತು ಕೇಂದ್ರದ ಮುಂದೆ ಒತ್ತಡ ಹೇರ್ತಾ ಇರುವ Congress ನಡೆ ಲಿಂಗಾಯತರನ್ನ ಇಂಪ್ರೆಸ್ ಮಾಡೋದು ಖಂಡಿತ. ಪ್ರತ್ಯೇಕ ಧರ್ಮದ ಸ್ಥಾನಮಾನ ಮತ್ತೆ ಅಲ್ಪಸಂಖ್ಯಾತ ಧರ್ಮಕ್ಕೆ ನೀಡುವ ಎಲ್ಲಾ ಸೌಲಭ್ಯಗಳನ್ನ ನೀಡುವ ಭರವಸೆಯಿಂದಾಗಿ ಲಿಂಗಾಯತ ಮತಗಳು Congress ನತ್ತ ಮುಖ ಮಾಡಿದ್ರೆ ಅದು ಅಚ್ಚರಿಯ ಸಂಗತಿಯಾಗೋಲ್ಲ. ಇದು BJP ಗೆ ಬಹುದೊಡ್ಡ ಹಿನ್ನಡೆ ಕೂಡ. ಇನ್ನು ಉತ್ತರ ಪ್ರದೇಶ, ಗುಜರಾತ್ ಚುನಾವಣೆಗಳಂತೆ ತೀರಾ ಇತ್ತೀಚಿನ ಈಶಾನ್ಯ ರಾಜ್ಯಗಳ ಚುನಾವಣೆಯಲ್ಲಿ ಮೋದಿ ಅಲೆಯ ಯಶಸ್ಸು ಅಲ್ಲಗಳೆಯುವಂತಿಲ್ಲ. ಆದ್ರೆ ಅದು ಕರ್ನಾಟಕದಲ್ಲೂ ಕೆಲಸ ಮಾಡುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಸದ್ಯಕ್ಕೆ ಕರ್ನಾಟಕದ BJP ನಾಯಕರಿಗಿರುವ ಭರವಸೆನೂ ಅದೇ. ಮೇ 12ರಂದು ನಡೆಯಲಿರುವ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಮೇ 15ರಂದು ಹೊರಬೀಳುತ್ತೆ. ಚುನಾವಣೆಗೂ ಮುಂಚೆ ಕರ್ನಾಟಕದಲ್ಲಿ ಸುಮಾರು 25ಕ್ಕೂ ಹೆಚ್ಚು ರ್ಯಾಲಿಗಳಲ್ಲಿ ಭಾಗವಹಿಸಲಿರುವ ಪ್ರಧಾನಿ ಮೋದಿ ಮ್ಯಾಜಿಕ್ ಮಾಡ್ತಾರಾ? ಕೇಂದ್ರ ಸರ್ಕಾರ ದಕ್ಷಿಣ ಭಾರತದ ರಾಜ್ಯಗಳನ್ನ ಕಡೆಗಣಿಸ್ತಾ ಇದೆ ಅನ್ನೋ ಕೂಗು ಎದ್ದಿದೆ. ಮೋದಿ ಅಲೆ ಕೂಡ ಕೆಲಸ ಮಾಡದಂತೆ ಮಾಡೋದಕ್ಕಾಗಿಯೇ Siddaramaiah ಈಗಾಗಲೇ ಕೇಂದ್ರದ ಮಲತಾಯಿ ಧೋರಣೆಯ ಆರೋಪವನ್ನ ಹಚ್ಚ ಹಸರಾಗಿಸಿದ್ದಾರೆ. Siddaramaiah ನವರ ಈ ಎಲ್ಲಾ ಜಾಣ ನಡೆಗಳು BJP ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಿದೆ.